Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಎಂ ಎಸ್ ಫರ್ನಿಚರ್ ಏನು ಗೋಣಿಕೊಪ್ಪ ನಗರದ ಏನು ಪಳ್ಳಿ ಅಂತ ಹೇಳ್ತೀವಿ ನಾವು, ಆ ರೋಡಲ್ಲಿ ಬಂದಾಗ ಸಿಕ್ಕತಕ್ಕಂಥ ಒಂದು ಫರ್ನಿಚರ್ ಶಾಪ್. ಸುಮಾರು ಹದಿನೈದು ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ ನಮ್ಮ ಮೊಯ್ದೀನ್ ಅವರು. ಅರವತ್ತೊಕ್ಕಲಲ್ಲೇ ಇರತಕ್ಕಂಥವ್ರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಒಳ್ಳೆ ಸರ್ವಿಸನ್ನು ಕೊಡ್ತಾ ಇವತ್ತೊಂದು ದೊಡ್ಡ ಶೋರೂಮನ್ನು ಎಂ ಎಸ್ ಫರ್ನಿಚರ್ ಅಂತೇಳಿ ತಾವು ಏನು ಇವತ್ತು ನೋಡ್ತಾ ಇದ್ದೀರಿ, ಇದನ್ನು ಮಾಲೀಕತ್ವವನ್ನು ವಹಿಸಿದ್ದಾರೆ. ದೊಡ್ಡ ಜವಾಬ್ದಾರಿಯನ್ನು ಕೂಡ ಇವತ್ತು ವಹಿಸಿ ನಾಗರಿಕರಿಗೊಂದು ಒಳ್ಳೆ ಸರ್ವಿಸ್ ಕೊಡಬೇಕು. ಇವರು ಅರವತ್ತೊಕ್ಕಲ ನಿವಾಸಿಯಾಗಿದ್ದು ಸ್ಥಳೀಯರೇ ಆಗಿದ್ದಾರೆ. ಒಳ್ಳೆ ಗುಣಮಟ್ಟದ ಮೆಟೀರಿಯಲ್ನ ಕೊಡ್ತಾ ಜನರ ವಿಶ್ವಾಸನ ಗಳಿಸಿದ್ದಾರೆ. ಇವತ್ತು ಒಂದು ಒಳ್ಳೆ ಶಾಪನ್ನು, ಒಂದು ಶೋರೂಮನ್ನು ತೆರೆದಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ನಿಮಗೆ ಸ್ವಾಗತ ಮಾಡ್ತಾ ಇದ್ದೀವಿ ಸರ್.
ನಮಸ್ಕಾರ.
ಈ ಫರ್ನಿಚರ್ಸ್ ಶೋರೂಮ್ನ ಆ ದೊಡ್ಡ ಜವಾಬ್ದಾರಿಯನ್ನು ಅವರ ಮಗನಿಗೆ ವಹಿಸಿದ್ದಾರೆ. ಮುರ್ಷಿದ್ ಸದಾ ಲವಲವಿಕೆ ನಗುಮುಖದಿಂದ ಇರ್ತಾರೆ, ಒಳ್ಳೆ ಸರ್ವಿಸ್ ಕೊಡ್ತಾರೆ. ಬಂದಾಗ ಆ ಒಂದು ಫರ್ನಿಚರ್ನ ಶಿಫ್ಟ್ ಮಾಡೋದಾಗಿರ್ಬೋದು, ಗಾಡಿಗೆ ಹಾಕೋದಿರ್ಬೋದು, ಅಥವಾ ಮನೆಗೆ ಬಂದು ಫಿಟ್ಟಿಂಗ್ ಮಾಡೋದಿರ್ಬೋದು, ಸದಾ ಲವಲವಿಕೆಯಿಂದನೇ ಖುಷಿಯಿಂದನೇ ಮಾಡ್ತಾರೆ. ಒಟ್ಟಾಗಿ ಗ್ಯಾರಂಟಿ ಐಟಮನ್ನು ಕೊಡೋದ್ರಲ್ಲಿ ಇವರು ಯಶಸ್ಸನ್ನು ಕಳೆದ ಹದಿನೈದು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ಬನ್ನಿ, ಈಗ ಮುರ್ಷಿದ್ ನಮ್ಮ ಜೊತೆಗಿದ್ದಾರೆ. ಇಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ಅವರಿಂದನೇ ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನನ ನಾವೀಗ ಮಾಡ್ತೀವಿ.
ಇದು ಸಿಟ್ಔಟ್ ಚೇರ್, ಅದರಲ್ಲಿ ಡಿಸೈನ್ಸ್ ಇದೆ, ಯಾವ್ದು ನೋಡಿ ತಗೊಳ್ಬೋದು. ಆಮೇಲೆ ಹ್ಯಾಂಗಿಂಗ್ ಸೆಕ್ಷನ್ ಇದೆ ಇಲ್ಲಿ, ಅದನ್ನು ನೋಡ್ಕೊಳ್ಬೋದು. ಆಮೇಲೆ ಬೆಂಚ್ ಬೆಂಚ್ ಸೋಫಾ ಇದೆ, ಅದು ನೋಡ್ಬೋದು. ಪೂಜಾ ರೂಮ್, ಅದು ಚಿಕ್ಕ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ ಗಂಟ ಇದೆ. ಆಮೇಲೆ ಟಿ ವಿ ಸ್ಟ್ಯಾಂಡ್ ಇದೆ ಈ ಸೈಜಲ್ಲಿ. ಆಮೇಲೆ ಆಫೀಸ್ ಟ್ಯಾಬಲ್ ಇದೆ. ಕಾರ್ನರ್ ಸೋಫಾ, ಅಲ್ಲಿ ಬಟ್ಟೆ ಚೇಂಜ್ ಆಯ್ತಾ ಬರ್ತದೆ, ಡಿಸೈನ್ಸು ಚೇಂಜ್ ಆಯ್ತದೆ. ಆಮೇಲೆ ಕಾರ್ನರ್ ಸೋಫಾದಲ್ಲಿ ಫುಲ್ ಮರದ್ದು ಬೇಕಾದ ಮರದಿದೆ. ಆಮೇಲೆ ಟೀಪಾಯ್ಸ್, ಆಮೇಲೆ ವುಡನ್ ವಾರ್ಡ್ರೋಬ್ ಸೆಟ್ಸ್ ಇದೆ.
ಇದು. ಆಮೇಲೆ you we board items ಇದೆ, ಅದು ಸೆಟ್ಟೆ. ಆಮೇಲೆ ಅಕೇಶ ಕಟ್ಲು, ಲೋ ಫ್ಲವರ್. ಇದು ಅಕೇಶ ಕಟ್ಲು, ಬಾಕ್ಸ್ ಕಟ್ಲು ಇದು. ಇದು ಟೀಕ್ ಕಟ್ಲು, low flower. Dining tables size ಮೇಲೆ ಡಿಪೆಂಡ್ ಆಯ್ತದೆ, ಯಾವ ಸೈಜ್ ಬೇಕು ನೋಡಿ ತಗೊಳ್ಬೋದು. ಅದರಲ್ಲಿ ಒಂದು ಚಿಕ್ಕ ಫೋರ್ ಬೈ ಫೋರ್ ಚೇರ್ಸ್ ಬರ್ತಾ ಇದೆ. ಟೀಕ್ ಇದರಲ್ಲಿ ಡಬಲ್ ಡೋರ್ ಗೋಡ್ರೇಜ್ ಬರ್ತಾ ಇದೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.